ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ 23ನೇ ಪಾತ್ರ ಅಶ್ವಸೇನ ಕುರಿತಾದ ಸಣ್ಣದಾದ ಮಾಹಿತಿ ಒಂದಿನಿತು ತಿಳಿಯುವ ಪ್ರಯತ್ನ. ಖಾಂಡವ ವನದ ದಹನದ ಸಂದರ್ಭದಲ್ಲಿ ಮತ್ತು ಕರ್ಣಪರ್ವದಲ್ಲಿ ಅಶ್ವಸೇನನ ವಿಷಯ ನಿರೂಪಿತವಾಗಿದೆ. ಈತ ಇಂದ್ರನ ಸ್ನೇಹಿತನಾದ ತಕ್ಷಕ ರಾಜನ ಮಗ. ಖಾಂಡವವನವನ್ನು ರಕ್ಷಿಸುತ್ತಿದ್ದ. ಇವನ ಚಿಕ್ಕಪ್ಪ ಐರಾವತನು ಅಶ್ವಸೇನನನ್ನು ಸಾಕುತ್ತಿದ್ದ. ಈತನನ್ನು ಇಂದ್ರನು ಖಾಂಡವವನದಲ್ಲಿ ಇರಿಸಿದ್ದ. ಅಗ್ನಿ ಈ ಹಿಂದೆ 7 ಬಾರಿ ಖಾಂಡವವನವನ್ನು ಸುಡಲು ಯತ್ನಿಸಿದಾಗ ಕೂಡ ತಕ್ಷಕನ ಮೇಲಿನ ಸ್ನೇಹದಿಂದ ಇಂದ್ರನು ಮಳೆಗರೆದು ಬೆಂಕಿಯನ್ನು ಆರಿಸಿದ್ದ. ಈ ಬಾರಿ ಕೃಷ್ಣಾರ್ಜುನರ ಸಹಾಯ ಪಡೆದು ಅಗ್ನಿಯು ಖಾಂಡವವನವನ್ನು ಭಕ್ಷಿಸತೊಡಗಿದಾಗ ತಕ್ಷಕ ಕುರುಕ್ಷೇತ್ರಕ್ಕೆ ಹೋಗಿದ್ದ. ಅವನ ಹೆಂಡತಿ ಮತ್ತು ಮಗ ಅಶ್ವಸೇನ ಬೆಂಕಿಯಲ್ಲಿ ಸಿಕ್ಕಿಕೊಂಡರು. ತಾಯಿ ತನ್ನ ಮಗ ಅಶ್ವಸೇನನನ್ನು ಬಾಲದ ಕಡೆಯಿಂದ ನುಂಗಿ ಬೆಂಕಿಯ ಆಚೆಗೆ ಹಾರಿದಳು. ಆಗ ಅರ್ಜುನ ತಾಯಿಯನ್ನು ಕೊಂದ, ಮಗನನ್ನೂ ಕೊಲ್ಲುತ್ತಿದ್ದ. ಆದರೆ ಇಂದ್ರನು ಸಮಯಕ್ಕೆ ಬಿರುಗಾಳಿ ಎಬ್ಬಿಸಿ ಅರ್ಜುನನ ಕಣ್ಣಿಗೆ ಮಣ್ಣು ಬೀಳುವಂತೆ ಮಾಡಿ ಈ ಅಶ್ವಸೇನನನ್ನು ಕಾಪಾಡಿದ. ಅಶ್ವಸೇನನ ಈ ವಂಚನೆಯಿಂದ ಕುಪಿತರಾದ ಅರ್ಜುನ, ಕೃಷ್ಣ, ಅಗ್ನಿಗಳು ಅಪ್ರತಿಷ್ಠೋಭವ, ಆಶ್ರಯಹೀನನಾಗು ಎಂದು ಅಶ್ವಸೇನನನ್ನು ಶಪಿಸಿದರು. ಕನ್ನಡದಲ್ಲಿ ಕಣ್ಣಿಗೆ ಮಣ್ಣೆರಚು ಎಂಬ ಗಾದೆಯ ಮೂಲ ಈ ಕಥೆಯಲ್ಲಿ ಬರುವ ಇಂದ್ರನ ಚರ್ಯೆಯಲ್ಲಿದೆ. ತಾಯಿಯ ಪುತ್ರ ವ್ಯಾಮೋಹವು ಎಷ್ಟು ಬಲವತ್ತರವಾದದ್ದು ಎಂಬ ಸಂಗತಿಯೂ ಈ ಕಥೆಯಲ್ಲಿ ತಿಳಿದು ಬರುತ್ತದೆ. ಪನ್ನಗಾರ್ಥೆ ಯುಯುತ್ಸುನಾ ಅಂದರೆ ತಕ್ಷಕನನ್ನು ಉಳಿಸಲು ಯುದ್ಧಕ್ಕೆ ಬಂದ ದೇವೇಂದ್ರನು ಹೇಗೋ ಅಶ್ವಸೇನನನ್ನು ಉಳಿಸಿದನಷ್ಟೆ. ಹೊರಗೆ ಬಂದ ಅಶ್ವಸೇನನು ಬಹಳ ಕಾಲ ಅರ್ಜುನನ ಮೇಲೆ ಹಗೆ ಸಾಧಿಸುವ ಛಲ ಹೊತ್ತ. ಮೊದಲು ಪಾತಾಳ ಲೋಕಕ್ಕೆ ಹೋಗಿ ಸ್ವಲ್ಪ ಕಾಲ ಅಲ್ಲಿಯೇ ವಾಸ ಮಾಡಿದ. ಅನಂತರ ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಕರ್ಣಾರ್ಜುನರಿಗೆ ಮಹಾಯುದ್ಧದಲ್ಲಿ ನೇರ ಸಮರವಾಗುತ್ತದೆಂದು ತಿಳಿದು ಅರ್ಜುನನ ಕಡು ವಿರೋಧಿಯಾಗಿದ್ದ ಕರ್ಣನ ಮೂಡಿಗೆಯಲ್ಲಿ ಸರ್ಪಬಾಣವಾಗಿ ಸೇರಿಕೊಂಡ. ಆದರೆ ಅರ್ಜುನನಿಗೆ ಶ್ರೀಕೃಷ್ಣನ ವಜ್ರ ರಕ್ಷೆ ಇತ್ತು. ಆದುದರಿಂದ ಅವನು ರಥವನ್ನು ಸ್ವಲ್ಪ ಕೆಳಕ್ಕೆ ತಗ್ಗಿಸಿದಾಗ ಕರ್ಣನ ಸರ್ಪಬಾಣವು ಅರ್ಜುನನ ಕುತ್ತಿಗೆಯ ಬದಲು ಕಿರೀಟವನ್ನು ಹಾರಿಸಿಕೊಂಡು ಹೋಯಿತು. ಆದರೆ ಮಹಾಛಲವಂತನಾದ ಅಶ್ವಸೇನ ಮತ್ತೆ ಕರ್ಣನ ಬಳಿಗೆ ಬಂದು, ಈ ಸಲ ನನ್ನನ್ನು ಹೂಡು, ಅರ್ಜುನನ ತಲೆಯನ್ನೇ ಹಾರಿಸಿಕೊಂಡು ಬರುತ್ತೇನೆ ಎಂದು ಕೇಳಿದ. ಆದರೆ ಕರ್ಣ ಅದಕ್ಕೆ ಒಪ್ಪಲಿಲ್ಲ. ಏಕೆಂದರೆ ತೊಟ್ಟ ಬಾಣವನ್ನು ಮತ್ತೆ ತೊಡುವುದಿಲ್ಲ ಎಂದು ತಾಯಿಗೆ ಮಾತು ಕೊಟ್ಟಿದ್ದರಿಂದ ನಿರಾಕರಿಸಿಬಿಟ್ಟ. ಆದರೂ ತನ್ನ ದ್ವೇಷವನ್ನು ಬಿಡದೆ ಈ ಸರ್ಪಾಸ್ತ್ರವು ಈ ಬಾರಿ ತಾನಾಗಿಯೇ ಅರ್ಜುನನ ಕಡೆಗೆ ನುಗ್ಗಿ ಅರ್ಜುನನ ಬಾಣದಿಂದ ಸತ್ತಿತು. ಒಬ್ಬರು ಕಾಣದಂತೆ ಮಾಯೆ ಮಾಡುವ ವಿದ್ಯೆಯನ್ನು ಮೋಹಿನಿ ವಿದ್ಯೆ ಎನ್ನುತ್ತಾರೆ. ಇಂದ್ರನು ಮಾಯಾಯುದ್ಧ ಪ್ರವೀಣನಾಗಿದ್ದನಲ್ಲವೇ? ತಕ್ಷಕನ ಮಗನಾದರೂ ಚಿಕ್ಕಪ್ಪ ಐರಾವತನು ಅಶ್ವಸೇನನನ್ನು ಸಾಕುತ್ತಿದ್ದ. ಖಾಂಡವವನದ ರಕ್ಷಣೆಯ ಹೊಣೆ ಅಶ್ವಸೇನನ ಮೇಲಿತ್ತು. ಆದರೂ ಅಶ್ವಸೇನ ಮಹಾಭಾರತದ ಯುದ್ಧದಲ್ಲಿ ಒಂದು ಬಾಣವಾಗಿ ಬಂದು ಅವನ ಅಂತ್ಯವನ್ನು ಅವನು ಕಾಣುತ್ತಾನೆ. ಇವಿಷ್ಟು ಅಶ್ವಸೇನನ ಕುರಿತಾದ ಸಣ್ಣದಾದ ಮಾಹಿತಿ ಸ್ನೇಹಿತರೆ. ಇನ್ನು ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ ಸ್ನೇಹಿತರೆ. ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.